ಹಾಯ್ ಹಲೋ ನಮಸ್ಕಾರ. ಬೆಳಗ್ಗೆನೆ ದೇವ್ರ ಪೂಜೆ ಎಲ್ಲ ಆಯಿತು. ಇವತ್ತು ಸಂಡೇ, ಗುರುಪೂರ್ಣಮಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಾನು ರೆಡಿಯಾಗಿದ್ದೀನಿ. ಇವತ್ತು ಸಂಡೇ, ಮಕ್ಕಳು ಮನೆ ಹತ್ರ ಇದ್ದಾರೆ, ಬರ್ತಾರೇನೋ ಅಂತ ಕೇಳಿದೆ ಬೆಳಗ್ಗೆನೆ, ನೀವು ರೆಡಿ ಆಗ್ರಿ ಅಂತ. ಇಲ್ಲ ಬರಲ್ಲ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಇನ್ನೊಂದು ದಿವಸ ಬರ್ತೀವಿ ಮಮ್ಮಿ, ಇವತ್ತು ಬರಲ್ಲ ಅಂದರು. ಪಾರಿವಾಳ ತಂದಿದ್ದಾರೆ, ಹಂಗಾಗಿ ಅವ್ರಿಗೆ ಪಾರಿವಾಳದೇ ಒಂದು ದೊಡ್ಡ ಖುಷಿ ಆಗ್ಬಿಟ್ಟೈತೆ. ಸರಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಮತ್ತು ನೆಕ್ಸ್ಟ್ ವೀಕ್ ಯಾವಾಗಾದರೂ ನೆಕ್ಸ್ಟ್ ವಾರ ಬರ್ತೀವಮ್ಮ ಅಂತ ಹೇಳ್ತಾಯಿದ್ರು ಮಹೇಶ್ ಸುಜನು. ಸರಿ ಅಂದ್ಬಿಟ್ಟು ಹಿಂಗೋ ಅವ್ರ ಪರವಾಗಿ ನಾನೇ ಕೇಳ್ಕೊತೀನಿ, ಮಕ್ಳಿಗೆ ಒಳ್ಳೇದಾಗಲಿ ಅಂತ. ಸರಿ ಅಂದ್ಕೊಂಡು ಎಷ್ಟು ಹೇಳಿದ್ರು ಬರಲ್ಲ ಮಕ್ಕಳು ದೇವಸ್ಥಾನಕ್ಕೆ. ಈಗೀಗಂತೂ ದೊಡ್ಡವರಾಗ್ತಾ
ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವ್ರ ಪೂಜೆ ಎಲ್ಲ ಆಯಿತು.
ಹೋಗಮ್ಮ ನಿನ್ನ ಜೊತೆ ಬರಲ್ಲ ನಾನು ಅಂತಿರ್ತಾರೆ.
ದೇವಸ್ಥಾನದಲ್ಲಿ ಸಿಕ್ ಮೂಗ್ನತ್ತು ತಗೊಂಡಿದ್ದೀನಿ ಸರ್.
ಹಾಗಾಗಿ ನಾನು, ಮೋನಿಕಾ, ಅವರಮ್ಮ, ಅವರ ಮೋನಿಕರ ಅಜ್ಜಿ ನಾಲ್ಕು ಜನನೂ ಜೊತೆ ಹೋಗಿದ್ವಿ. ಜೊತೆಲೇ ಆಟೋಕ್ಕೆ ಯಾಕೆ ಬಿಟ್ಟು ಅಂದ್ಕೊಂಡು ಹೋಗಿದ್ದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಇಲ್ಲೇ ಪಕ್ಕದಲ್ಲೇ ಬಾಬನ ದೇವಸ್ಥಾನನೂ ಇದೆ. ಬಾಬನ ದೇವಸ್ಥಾನದಲ್ಲಿ ಏನು ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಇಲ್ಲಿಂದ ಹಿಡಿದು ಬಾಬನ ದೇವಸ್ಥಾನದವರೆಗೂ ಫುಲ್ಲು ರಶ್ಶು, ಎಲ್ಲಿಂದ ಎಲ್ಲಿಗನ ನೋಡು ಫುಲ್ಲು ರಶ್ಶು ಜನ. ಬೆಳಗ್ಗೆ ನಾವು ಹತ್ತು ಗಂಟೆ ಹತ್ತುವರೆಗೆ ಇಲ್ಲಿ ಬಿಟ್ಟಿದ್ದು, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಏನೊಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು. ಅಷ್ಟರಲ್ಲೇ ಇಷ್ಟೊಂದು ಜನ ಬಂದಿದ್ದಾರೆ. ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೂ ಒಂದು ಸ್ವಲ್ಪ ಚೆನ್ನಾಗಿ ದರ್ಶನ ಎಲ್ಲ ಮಾಡಿಕೊಂಡು ನಿಧಾನಕ್ಕೆ ಬಂದ್ವಿ. ನಿಮಗೂ ದರ್ಶನ ಮಾಡಿಸಿದ್ದೀನಿ ನೋಡಿ. ರಾಯರು ನಿಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೀವೆಲ್ಲರೂ ಯಾರೆಲ್ಲ ಇವತ್ತು ರಾಯರು ರಾಘವೇಂದ್ರ ಸ್ವಾಮಿ ಬಾಬನ ದರ್ಶನ ಮಾಡೋಕ್ಕೆ ಸಾಧ್ಯನೋ ಹೋಗಿ ಮಾಡಿ. ಅಕ್ಕಪಕ್ಕದಲ್ಲಿ ಎಲ್ಲಾದರೂ ದೇವಸ್ಥಾನ ಇದ್ದರೆ ಹೋಗಿ ದರ್ಶನ ಮಾಡ್ಕೊಬನ್ನಿ, ನ ದರ್ಶನ ಮಾಡ್ಕೊಬರ್ರಿ. ನಾವಿಲ್ಲಿ ಮೈನಾಕ್ನಹಳ್ಳಿ ಹತ್ರ ಇರೋವಂಥ ಮೈನಾಕ್ನಹಳ್ಳಿಯಿಂದ ಸ್ವಲ್ಪ ಒಳಗಡೆಗೆ ಹೋಗ್ಬೇಕು. ಆ ಊರ ಹೆಸರೇ ಮರ್ತೆ ನಾನು, ಏನೋ ಊರಿತ್ತು ನೋಡಿದೆ ಮರ್ತಿದ್ದೀನಿ. ಮೈನಾಕ್ನಹಳ್ಳಿಗೆ ಬಂದ್ಬಿಟ್ಟು ಯಾರನ್ನಾದರೂ ಆಟೋದವ್ರಾಗಿರ್ಬೋದು, ಈ ಲೊಕೇಶನ್ ಹಾಕೊಂಡೋದ್ರು ಹೋಗ್ಬೋದು. ತುಂಬ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ಬಾಬಾ ರಾಘವೇಂದ್ರ ಸ್ವಾಮಿ ಒಂದೇ ಹತ್ರ ಇದೆ. ಹೋಗಕ್ಕೆ ಹೋಗಿ ಒಂದ್ಸರಿ ನೋಡ್ಕೊಬನ್ನಿ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ರಾಯರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ. ದರ್ಶನ ಮಾಡೋಣ ಅಂತಲೇ ಒಂದು ಸ್ವಲ್ಪ ಹೊತ್ತು ಹಾಗೆ ಕ್ಯಾಮ್ರಾ ಇಟ್ಕೊಂಡಿದ್ದೆ. ದರ್ಶನ ಮಾಡಿಸ್ಬೇಕು ನಿಮಗೂ ಅಂತ. ನೀವೆಲ್ಲರೂ ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿ. ನಾನು ಇಲ್ಲಿಂದ ದರ್ಶನ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಎಷ್ಟು ವಿಡಿಯೋ ಮಾಡಿದ್ವಿ, ಬಾಬನ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅದೇನು ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ರಾಯರು ದರ್ಶನ ಮಾಡೋಕ್ಕೆ ಬಂದ್ವಲ್ಲ, ಹಂಗೆ ಪ್ರಸಾದ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಮೊಸರನ್ನ ಸಖತ್ತಾಗಿತ್ತು ಪ್ರಸಾದ ಅಂತೂ, ನಾನು ತಿಂದಿದ್ದು ತುಂಬ ಖುಷಿಯಾಯಿತು. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಬ್ಲೂ ಕಲರ್ ಸೀರೆ ಉಟ್ಕೊಂಡಿದ್ದಾರಲ್ಲ, ಇವ್ರ ಜೊತೆನೇ ಬಂದಿದ್ದು. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.